ಬೀದರ್ ಜಿಲ್ಲೆಯ Hulsoor ತಾಲೂಕಿನ ಮುಸ್ತಾಪುರ್ ಚುಳುಕಿನಾಲಾ ಜಲಾಶಯಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ Eshwar Khandre ಭೇಟಿ ನೀಡಿ ಜಲಾಶಯದ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ ನಡೆಸಿ ರೈತರ ಸಮಸ್ಯೆಗಳನ್ನು ಆಲಿಸಿದರು. ಇನ್ನು ಚುಳುಕಿನಾಲಾ ಜಲಾಶಯವು ಬಸವ ಕಲ್ಯಾಣ ನಗರದ ಕುಡಿಯುವ ನೀರಿನ ಪೂರೈಕೆಗೆ ಮಾತ್ರ ಬಳಸಲಾಗ್ತಿದ್ದು, ಕೃಷಿ ನೀರಾವರಿಗೆ ಇದರ ಉಪಯೋಗ ಸಾಧ್ಯವಾಗಿಲ್ಲ. ಇನ್ನು ಈ ಹಿನ್ನೆಲೆಯಲ್ಲಿ ಜಲಾಶಯದಲ್ಲಿ ಸಿಸಿ ಲೈನಿಂಗ್ ಮಾಡುವ ಕಾರ್ಯಕ್ಕಾಗಿ ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ಮೌಲ್ಯದ ಡಿಪಿಆರ್ ಸಿದ್ಧಗೊಂಡಿದ್ದು, ಶೀಘ್ರದಲ್ಲೇ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಿ ಅಗತ್ಯ ಅನುದಾನವನ್ನು ಪಡೆಯುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಕೂಡಲೇ ಅಂದಾಜು ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದು ಸಾವಿರ ಎಕರೆ ರೈತರ ಜಮೀನಿಗೆ ನೀರುಣಿಸಲು ಕ್ರಿಯಾ ಯೋಜನೆ ಕೂಡ ರೂಪಿಸಲಾಗುವುದು. ಇನ್ನು ನಾಲಾ ಪಿಚಿಂಗ್ ಹಾಗೂ ನಾಲಾ ಸ್ವಚ್ಛತೆಗೆ ಎರಡು ಕೋಟಿ ರೂಪಾಯಿ ಕೂಡಲೇ ಅನುಮೋದನೆ ನೀಡಲಾಗುವುದು. ಮುಂಬರುವ ದಿನಗಳಲ್ಲಿ ರೈತರ ಕೃಷಿ ನೀರಾವರಿಗಾಗಿ ಚುಳುಕಿನಾಲಾ ಜಲಾಶಯದಿಂದ ನೀರು ಸಿಗುವಂತೆ ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಭರವಸೆಯನ್ನ ನೀಡಿದರು. ಇದಕ್ಕೂ ಮೊದಲು ಜಲಾಶಯದ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ ನಡೆಸುವ ವೇಳೆ ಕಳೆದ ನಾಲ್ಕು ವರ್ಷಗಳಿಂದ ಸೈರನ್ ಅಂದರೆ ಧ್ವನಿವರ್ಧಕ ಕೆಟ್ಟು ಹೋಗಿದ್ದು, ಜಲಾಶಯದಿಂದ ತುರ್ತು ಸಂದರ್ಭದಲ್ಲಿ ನೀರು ಬಿಡುವ ಮುನ್ನ ಸೈರನ್ ಬಾರಿಸದೆ ನೀರು ಕಾಲುವೆಗೆ ಹರಿತಿದ್ದು ಜೀವಹಾನಿ ಸಂಭವಿಸುತ್ತಿದೆ. ಇನ್ನು ಕಾಲುವೆಯಲ್ಲಿ ಹೂಳು ತುಂಬಿಕೊಂಡು ಕೆಲ ರೈತರು ಕಾಲುವೆಯನ್ನು ಒತ್ತುವರಿ ಮಾಡಿದ್ದಾರೆ. ಹೀಗಾಗಿ ಕಾಲುವೆ ಅಡ್ಡಲಾಗಿ ನಿರ್ಮಿಸಿದಂತಹ ಚೆಕ್ ಡ್ಯಾಂ ಒಡೆದು ಹೋಗಿದೆ. ಜಲಾಶಯದಿಂದ ರೈತರ ಹೊಲಕ್ಕೆ ನೀರು ಹೋಗ್ತಿಲ್ಲ, ಇದರಿಂದ ರೈತರಿಗೆ ಯಾವುದೇ ಪ್ರಯೋಜನ ಆಗ್ತಿಲ್ಲ ಎಂದು ರೈತರು ಸಚಿವರ ಎದುರು ತಮ್ಮ ಗೋಳನ್ನ ತೋಡಿಕೊಂಡ್ರು. ಇನ್ನು ರೈತರ ಗೋಳು ಆಲಿಸಿ ಅಲ್ಲೇ ಇದ್ದ ಸಹಾಯಕ ಆಯುಕ್ತ ಮುಕುಲ್ ಜೈನ್ ಹಾಗೂ ಕರ್ನಾಟಕ ನೀರಾವರಿ ನಿಗಮ ನೀರಾವರಿ ಇಲಾಖೆಯ ಸಂತೋಷ್ ಮಾಕಾ ಅವರನ್ನ ಕಾಲುವೆಗೆ ಎರಡು ದಿನಗಳಲ್ಲಿ ಸೈರನ್ ಕೂಡಿಸಿ ನದಿ ಪಾತ್ರದಲ್ಲಿ ಹಾಳಾದ ಬೆಳೆಗಳ ಕುರಿತು ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಜಂಟಿ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಿ ಎಂದು ಸೂಚನೆಯನ್ನು ಕೂಡ ನೀಡಿದರು.
Level
Five ninety T M ಇದು R L S five ninety two
five ninety two ಇದೆ. ಈಗ ಇಲ್ಲಿಂದು ಎಷ್ಟು canal right bank left bank ಏನು ಕ್ಯಾನಲ್ಗಳವ ಇಲ್ಲಿ ಹೋಗ್ಲಿಕ್ಕೆ?
ಇಲ್ಲಿ ಕೆನಲ್ ಇದೆ ಸರ್, ಬಟ್ ಒಟ್ಟು ನೀರು ಬಿಡ್ತಾ ಇಲ್ಲ ಸರ್. ನಾವು ಕೆನಲ್ ಎಲ್ಲ ಕೆಟ್ಟೋಗಿದೆ ಸರ್.
ನೀರು ಬಿಡ್ಲಕ್ಕೆ ಯಾವುದೂ ಇರಿಗೇಷನ್ ಇಲ್ಲ ಅಲ್ಲ?
ಯಾವುದೇ ಇರಿಗೇಷನ್ ಇಲ್ಲ. ಹತ್ತು ಸಾವಿರ ಎಕರೆ ನೀರಾವರಿ ಇದೆ ಸರ್ ಇದಕ್ಕೆ.
ಟೆನ್ ತೌಸಂಡ್. ಈಗ ಡಿಸ್ಟ್ರಿಬ್ಯೂಟರ್ನು ಹಾಳಾಗಿದಾವ, ಎಲ್ಲನೂ ಹಾಳಾಗಿದಾವ.
ಎಲ್ಲನೂ ಶಾಬಾದಿ ಸರ್ ಸರ್ ಎಲ್ಲ
ಮೇನ್ ಮೇನ್ ಕೆನಲ್.
ಈಗ ಅಣ್ಣವ್ರೆ, ನಮ್ಮ ಹೊಲಕ್ಕೆ ಹೊಲಕ್ಕೆ ಹಾದಿಲ್ರಿ, ಹಳ್ಳ ತೋಡಲ್ರಿ.
ಅದಕ್ಕೆ ಬಂದಿದ್ದೇನೆ ಹಳ್ಳ ಹಳ್ಳ ನೋಡ್ಲಿಕ್ಕೆ ಈಗ ಮಾಡ್ತಾರೆ.
ಬಂದಿರಿ. ಅದೇ ಈಗ ಇವ್ರು ಏನ್ ಹೇಳ್ತಾರ್ರಿ ಸರ, ಎಷ್ಟೋ ಕಿಲೋಮೀಟರ್ ನೀರು ಹೋಗ್ತದ ಅಂತ ಹೇಳ್ತಾರ. ಈಗ ಮಳಿ ಇಲ್ಲ, ಮಳಿ ಇಲ್ಲಲ್ರಿ, ನಿಮಗೂ ಹೋಲಕ್ ಆಗಲ್ರಿ. ಒಂದ್ ಹತ್ತು ಕಿಲೋಮೀಟರ್ ಓಡಾಡಿ
ಖರೆ ಅದ ನೋಡ್ರಿ, ಈಗ ಇದು ಇಪ್ಪತ್ತು ವರ್ಷದ ಸಮಸ್ಯೆ ಅದ, ಇವತ್ತಿಂದಲ್ಲ, ನಿಮಗೂ ಗೊತ್ತಿದೆ.
ಅದ ರೀ. ಅದ ರೀ, ಈಗ ಏನ್ ಮತ್ತೆ ಈಗ.
ಅದಕ್ಕೆ ಈ ರೋಡ್ ಬೀಡ್ ಎಲ್ಲ ಸ್ವಲ್ಪ ಸೈಡ್ ಥ್ರೂ ಮಾಡ್ಕೊರಿ. ಹಾ, ಮಾಡ್ಕೊಡಿ, ಎಲ್ಲ ಟೆಸ್ಟ್ ಮಾಡಿ ರೆಡಿ ಮಾಡಿ, ಆ ಎಸ್ಟಿಮೇಟ್ ಎಲ್ಲ ಕರೆಕ್ಟ್ ಮಾಡಿ. ಓಕೆ, ಆಯ್ತು. ನಾಲಾ ಟ್ರೈನಿಂಗ್ ಮತ್ತು ಇದೆಲ್ಲ ಮಾಡಿಸ್ತೀನಿ ನೋಡಿ.
ಮತ್ತೆ.
ಜೆ ಡಿಯಲ್ಲಿ ಸೂರ್ಯಕಾಂತ್
ಬಾಗಿನ ಅರ್ಪಣೆ ಮಾಡಿದ್ರೆ ನಮ್ಮ ಜನರಿಗೂ ಭಾಳ ಖುಷಿ ಅನಿಸ್ತದ ಅಂತ ನಮ್ದೊಂದು ಅಭಿಪ್ರಾಯ ಸರ್.
ಮಾಡೋಣ. ಬಾಗಿನ ಅರ್ಪಣೆ ಮಾಡಿದ್ಮ್ಯಾಗ ರೈತರಿಗೆ ನೀರು ಹೋಗ್ಬೇಕಲ್ಲ.
ಅದೇ ಸರ್, ಅದೇ ಕೆಲಸ ಆದ್ಮೇಲೆ ನೀರು.
ಇವಾಗ ನೀರು ಹೋಗ್ಲಿಕ್ಕೆ ಎಲ್ಲ ಬ್ಲಾಕೆಡ್ ಬ್ಲಾಕ್ ಮಾಡ್ಕೊಂಡು ಕೂತಿದ್ದೀರಿ. ಏನ್ ಶಿವರಾಜ್, ದೊಡ್ಡ ದೊಡ್ಡ ಭಾಷೆ. ಒನ್ ಟು ಪಾಯಿಂಟ್ ಒನ್ ಟೂನೇ ಹೋಗ್ಲತ್ತದ, ಏನ್ ಜಾಸ್ತಿ ನಡೆದ?
ಹಾಂ ಸರ್. ಅವ್ರ ರೀಡಿಂಗ್ ಅವ್ರ ರೀಡಿಂಗ್ ಹೋಗ್ತಾ ಇದೆ sir, point one.
Point one to ಹೋಗ್ಲಿಕ್ಕೆ. ಈಗ ಅಪ್ರಾಕ್ಸಿಮೇಟ್ಲಿ ಎಷ್ಟು ಎಷ್ಟು ನೀರು ಬಿಟ್ಟಿರಿ ನೀವು
ಇಲ್ಲಿವರೆಗೂ ನಾವು sir one point zero two T M C ನೀರು ಬಿಟ್ಟಿದೆ ಸರ್.
ಇಲ್ಲಿಂದ?
ಜೂನಿಂದ. ಜೂನಲ್ಲಿ ಯಾವ ನೀರು ಬಿಟ್ಟಿಲ್ಲ ಸರ್.
ಓಕೆ.
ಜುಲೈಯಲ್ಲಿ ಪಾಯಿಂಟ್ ಜೀರೋ ಫೋರ್ ಅಂದರೆ ಫಾರ್ಟಿ ಎಮ್ ಸಿ ಎಫ್ ಬಿಟ್ಟಿದೆ ಸರ್.